Tandel ಸಿನಿಮಾದ ಆನ್ಲೈನ್ ಕತೆ ವಿಚಾರಕ್ಕೆ ಬಂದರೆ, ರಾಜು ಉರ್ಫ್ ರಾಜು ಹಾಗೂ ಸತ್ಯ ಅಂದರೆ sayipallavi ಇಬ್ಬರು ಮೀನುಗಾರರ ಕುಟುಂಬಕ್ಕೆ ಸೇರಿದವರು. ಬಾಲ್ಯದಿಂದಲೂ ಇವರಿಬ್ಬರು ಒಬ್ಬರನ್ನೊಬ್ಬರು ತುಂಬ ಪ್ರೀತಿ ಮಾಡ್ತಾ ಇರ್ತಾರೆ. ಮೀನುಗಾರರು ಆಗಿದ್ದರಿಂದ ವರ್ಷದಲ್ಲಿ ಕೆಲವು ತಿಂಗಳು ತನ್ನ ತಂಡದೊಂದಿಗೆ ಮೀನು ಹಿಡಿಯುವುದಕ್ಕೆ ಹೊರಡುತ್ತಾನೆ ನಮ್ಮ ಹೀರೋ. ಆಗ ಚಂಡಮಾರುತಕ್ಕೆ ಸಿಲುಕಿ ಅವರ ಬೋಟ್ ಭಾರತದ ಗಡಿ ದಾಟಿ ಪಾಕಿಸ್ತಾನಕ್ಕೆ ಪ್ರವೇಶ ಮಾಡುತ್ತೆ. ಪಾಕಿಸ್ತಾನದಲ್ಲಿ ರಾಜು ಸೇರಿ 22 ಮಂದಿ ಮೀನುಗಾರರನ್ನು ಅಲ್ಲಿ ಸೆರೆ ಹಿಡಿಯುತ್ತಾರೆ. ಇಲ್ಲಿಂದ ಮುಂದೇನಾಗುತ್ತೆ ಅನ್ನೋದೇ ಚಿತ್ರದ ಕಥೆ. ರಾಜು ಮತ್ತು ಸತ್ಯ ಪ್ರೀತಿ ಫಲಿಸುತ್ತಾ? ರಾಜು ಮತ್ತು ಸತ್ಯ ಒಬ್ಬರಿಗೊಬ್ಬರು ಪ್ರಾಣಕ್ಕಿಂತಲೂ ಹೆಚ್ಚು ಪ್ರೀತಿ ಮಾಡ್ತಾ ಇರ್ತಾರೆ. ಆದರೆ ರಾಜು ಪಾಕಿಸ್ತಾನದಲ್ಲಿ ಸೆರೆಯಾದ ಬಳಿಕ ಪ್ರಾಣಕ್ಕಿಂತಲೂ ಹೆಚ್ಚು ಪ್ರೀತಿಸಿದ್ದವನನ್ನು ತಿರಸ್ಕರಿಸಿ ಬೇರೊಬ್ಬನನ್ನು ಮದುವೆ ಆಗಲು ಸಿದ್ಧಳಾಗುತ್ತಾಳೆ ನಮ್ಮ ಹೀರೋಯಿನ್. ಇವರಿಬ್ಬರ ಲವ್ ಸ್ಟೋರಿಯಲ್ಲಿ ಏನು ನಡೀತು? ಪಾಕಿಸ್ತಾನದ ಜೈಲಿನಿಂದ ರಾಜುನನ್ನು ಬಿಡಿಸಿಕೊಂಡು ಬರಲು ಸತ್ಯ ಏನು ಮಾಡ್ತಾಳೆ? ರಾಜು ಪಾಕಿಸ್ತಾನದ ಜೈಲಿನಿಂದ ಹೊರಬರ್ತಾನ? ಸತ್ಯಳನ್ನು ಮದುವೆ ಆಗ್ತಾನ ಇಲ್ವಾ ಅನ್ನೋದನ್ನು ನೀವು ಸಿನಿಮಾದಲ್ಲೇ ನೋಡಬೇಕು. ಸಿನಿಮಾದಲ್ಲಿ ನಾಗಚೈತನ್ಯ ನಟನೆ ಮೆಚ್ಚುವಂಥದ್ದು. ಪ್ರೇಕ್ಷಕರು ಈ ಸಿನಿಮಾ ತುಂಬಾ ಇಷ್ಟ ಆಗುತ್ತೆ. ಮೀನುಗಾರರಾಗಿ ಗಮನ ಸೆಳೆಯುತ್ತಾರೆ ನಮ್ಮ ಹೀರೋ ಮತ್ತು ಹೀರೋಯಿನ್. ಸತ್ಯ ಪಾತ್ರದಲ್ಲಿ sayipallavi ನಟನೆ ತುಂಬ ಚೆನ್ನಾಗಿದೆ. ಇವರಿಬ್ಬರ ಲವ್ ಸ್ಟೋರಿ ಮತ್ತೆ ಪ್ರೇಕ್ಷಕರಿಗೆ ಇಷ್ಟ ಆಗಬಹುದು. ಇವರ ಜೊತೆ ನಟಿಸಿದ ಸಪೋರ್ಟಿಂಗ್ ಪಾತ್ರಗಳಿಗೂ ಕೂಡ ತುಂಬ ಪ್ರಾಮುಖ್ಯತೆ ನೀಡಿದರೆ ಸಿನಿಮಾ ಇನ್ನೂ ಚೆನ್ನಾಗೇ ಇರ್ತಿತ್ತು. ಸಿನಿಮಾದ ಪ್ಲಸ್ ಏನು? ನಾಗಚೈತನ್ಯ ಹಾಗೂ sayipallavi ಅಭಿನಯ ಸಿನಿಮಾ ಪ್ರೇಮಿಗಳನ್ನು ಕಾಡುತ್ತೆ. ಸಿನಿಮಾದಲ್ಲಿ ಎದ್ದು ಕಾಣಬಹುದಾದ ಕೆಲವು ನ್ಯೂನತೆಗಳನ್ನು sayipallavi ಪಾತ್ರ ಮರೆ ಮಾಡುವ ಪ್ರಯತ್ನವನ್ನು ಮಾಡಿದೆ. ಪ್ರೀ ಕ್ಲೈಮ್ಯಾಕ್ಸ್ ದೃಶ್ಯಗಳು ಪ್ರೇಕ್ಷಕರಿಗೆ ಥ್ರಿಲ್ ಕೊಡೋದಂತೂ ಪಕ್ಕ. ಇದನ್ನು ಬಿಟ್ಟರೆ ದೇವಿ ಪ್ರಸಾದ್ ಅವರ ಹಿನ್ನೆಲೆ ಸಂಗೀತ ಕೂಡ ತುಂಬ ಇಷ್ಟ ಆಗುತ್ತೆ. ಹಾಗೆ ಸಿನಿಮಾದ ಛಾಯಾಗ್ರಹಣ ಕೂಡ ಪ್ರೇಕ್ಷಕರ ಗಮನ ಸೆಳೆಯುವಲ್ಲಿ ಪಕ್ಕ. ಸಿನಿಮಾದ ಮೈನಸ್ ನೋಡೋದಾದರೆ, ಸಿನಿಮಾ ಚಿತ್ರಕಥೆಯಲ್ಲಿ ಹಿಡಿತ ಇಲ್ಲ. ಕೆಲವೊಮ್ಮೆ ಪ್ರೇಕ್ಷಕರ ತಾಳ್ಮೆ ಪರೀಕ್ಷೆ ಮಾಡುತ್ತದೆ ಅಂತ ಅನಿಸುತ್ತೆ. ಸ್ಕ್ರೀನಲ್ಲಿ ಭಾವನೆಗಳಿಗೆ ಹೆಚ್ಚು ಪ್ರಾಮುಖ್ಯತೆ ನೀಡಿಲ್ಲ.